ಸ್ವಾಗತ ಮಾಡ್ತಾರೆ. ಸ್ವಾತಂತ್ರ್ಯ ಬಂದ ನಂತರ ಈ ದೇಶದಲ್ಲಿ ಮಲಹರು ಪದ್ಧತಿ, ಎಸ್ ಸಿ ಜನಾಂಗದವರು ದೇಶದಲ್ಲಿ ಮಲಮೂತ್ರಗಳನ್ನು ಸ್ವಚ್ಛ ಮಾಡಿ ತಲೆ ಮೇಲೆ ಹೊತ್ತುಕೊಂಡು ಹೋಗುವಂಥ ಪದ್ಧತಿ, ಗಟಾರ್ ಕೈಯಿಂದ ಸ್ವಚ್ಛ ಮಾಡುವಂಥ ಪದ್ಧತಿ ಮತ್ತು ಕಸ ಗೂಡಿಸ್ತಕ್ಕಂಥದ್ದು, ರಸ್ತೆ ಬದಿ ಕೂತು ಚಪ್ಪಲಿ ಹೊಲಿತಕ್ಕಂಥದ್ದು, ಇಂಥ ಅನೇಕ ಕುಲದ ಕಸಬಂಥೇಳಿ ಈ ದೇಶದಲ್ಲಿ ಅಸ್ಪೃಶ್ಯ ಜನಾಂಗ ಮಾಡ್ತಾಯಿದೆ. ಇವರನ್ನು ಸ್ವಾತಂತ್ರ್ಯ ನಂತರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮೇಲೆ ಎತ್ತಬೇಕು ಅನ್ನೋ ಉದ್ದೇಶದಿಂದ ಸಂವಿಧಾನದಲ್ಲಿ ನಮ್ಮ ಪೂರ್ವಜರು ಒಂದು ಅವಕಾಶವನ್ನು ಮಾಡಿಕೊಟ್ರು. ಈ ಜನಾಂಗಕ್ಕೆ ಉದ್ಯೋಗದಲ್ಲಿ ಮೀಸಲಾತಿ, ಶಿಕ್ಷಣದಲ್ಲಿ ಮೀಸಲಾತಿ ಮತ್ತು ರಾಜಕೀಯ ಮೀಸಲಾತಿ ವ್ಯವಸ್ಥೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಶೆಡ್ಯೂಲ್ ಕಾಸ್ಟ್ ಮೀಸಲಾತಿ ಆದೇಶವನ್ನು ಮಾಡಿದರು. ಮಾಡಿದಂಥ ಸಂದರ್ಭದಲ್ಲಿ ಎಸ್ ಸಿ ಒಳಗೆ ಆರು ಜಾತಿಗಳಿದ್ದು, ಎಸ್ ಟಿ ಒಳಗೆ ಆರು ಜಾತಿಗಳಿದ್ದು. ಇಂದು ಎಸ್ ಸಿಯಲ್ಲಿ ನೂರ ಒಂದು ಜಾತಿಗಳಾಗಿದ್ದಾವೆ, ಎಸ್ ಟಿಯಲ್ಲಿ ಐವತ್ತಾರು ಜಾತಿಗಳಾಗಿದ್ದಾವೆ. ಹೀಗಾಗಿ ಕೆಲವು ಸಮುದಾಯಗಳನ್ನು ಪೈಪೋಟಿ ಮಾಡ್ತಕ್ಕಂಥ ಶಕ್ತಿ ಅಸ್ಪೃಶ್ಯರಿಗೆ ಉಳಿಲಿಲ್ಲ. ಅದಕ್ಕಾಗಿ ಜನಸಂಖ್ಯೆಗನುಗುಣವಾಗಿ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಕೊಡಬೇಕು ಅಂತ ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟವನ್ನು ಅಸ್ಪೃಶ್ಯ ಜನಾಂಗದವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಹಿಂದೆ ಸದಾಶಿವ ಆಯೋಗ ನೇಮಕ ಆಯಿತು, ವರದಿ ಕೊಟ್ಟರು. ಇದೇ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಇದ್ದರು, ಮೀಸಲಾತಿ ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಸೋತ ಮೇಲೆ ಸ್ವತಃ ಮೈಸೂರು ಜಿಲ್ಲೆಯಲ್ಲಿ ಸಿದ್ದರಾಮಯ್ಯನವರೇ ಸೋತ್ಬಿಟ್ರು ದೊಡ್ಡ ಅಂತರದಿಂದ. ಅವಾಗೇನು ಆರೋಪ ಮಾಡಿದರು? ಮಾದಿಗ ಜನಾಂಗದವರು, ಲೆಫ್ಟ್ನವರು ನಮಗೆ ಓಟ್ ಕೊಡಲಿಲ್ಲ ಕಾಂಗ್ರೆಸ್ಸಿಗೆ, ಆ ಕಾರಣಕ್ಕಾಗಿ ನನ್ನ ಸರ್ಕಾರ ಸೋತು ಅಂತೇಳಿ ಸೋನಿಯಾ ಗಾಂಧಿ ಅವ್ರಿಗೆ ವರದಿ ಕೊಟ್ಟರು, ಕಾಂಗ್ರೆಸ್ ಹೈಕಮಾಂಡ್ಗೆ ವರದಿ ಕೊಟ್ಟರು.
ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಇದೇ ಮಲ್ಲಿಕಾರ್ಜುನ್ ಖರ್ಗೆ, ಇದೇ ಡಿ ಕೆ ಶಿವಕುಮಾರ್ ಅವರು, ಇದೇ ಸಿದ್ದರಾಮಯ್ಯನವರು ಪ್ರಣಾಳಿಕೆ ಒಳಗೆ ಸೇರಿಸಿದ್ರು. ಏನು ಸೇರಿಸಿದ್ರು? ನಮಗೆ ಮತ ನೀಡಿ ಆಶೀರ್ವಾದ ಮಾಡಿ ಅಧಿಕಾರಕ್ಕೆ ತಗೊಂಡು ಬರ್ರಿ, ಮೊದಲನೇ ಅಧಿವೇಶನ ಮತ್ತು ಮೊದಲನೇ ಸಂಪುಟದಲ್ಲೇ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದರು. ಎರಡು ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ಒಳ ಮೀಸಲಾತಿ ಜಾರಿನೂ ಮಾಡಲಿಲ್ಲ, ಅವ್ರಿಗೆ ನ್ಯಾಯನೂ ಕೊಡಲಿಲ್ಲ. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಒಂದು ಕಮಿಟಿಯನ್ನು ಮಾಡಿದರು. ಆ ಕಮಿಟಿಯಲ್ಲಿ ನಾನು ಇದ್ದೆ, ಮಾಧುಸ್ವಾಮಿಯವ್ರ ನೇತೃತ್ವದಲ್ಲಿ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಕಮಿಟಿ ಮಾಡಿದರು. ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಮಾಧುಸ್ವಾಮಿ ಕಾನೂನು ಸಚಿವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಆ ಕಮಿಟಿ ವರದಿ ಸಭೆಗಳಲ್ಲಿ ಎಲ್ಲ ಜಾತಿಯವ್ರನ್ನ ವಿಶ್ವಾಸಕ್ಕೆ ತಗೊಂಡು ಹದಿನೈದು ಪರ್ಸೆಂಟ್ ಇದ್ದಂಥ ರಿಸರ್ವೇಷನ್ ಹದಿನೇಳು ಪರ್ಸೆಂಟ್ ಮಾಡಿ, ಮಾದಿಗರಿಗೆ ಆರು ಪರ್ಸೆಂಟು, ಸದಾಶಿವ ವರ್ಗದಲ್ಲೂ ಆರು ಪರ್ಸೆಂಟೇ ಇತ್ತು, ಚಲವಾದಿಯವ್ರಿಗೆ ಐದೂವರೆ ಪರ್ಸೆಂಟು, ಲಂಬಾಣಿ ಬೋವಿ ಕೊರಮ ಕೊರ್ಚ ನಾಲ್ಕೂವರೆ ಪರ್ಸೆಂಟು. ಅಲೆಮಾರಿಗಳಿದ್ದಾರೆ ನಮ್ಮ ಜನಾಂಗದಲ್ಲಿ, ಅವ್ರು ಊರೂರು ತಿರುಗ್ತಾ ಇರ್ತಾರೆ ಭಿಕ್ಷಾ ಬೇಡ್ಕೊಂಡು, ಅವ್ರಿಗೆ ಒನ್ ಪರ್ಸೆಂಟು ಮಾಡಿ ವರದಿಯನ್ನು ಕೊಟ್ವಿ. ಅದನ್ನು ವರದಿ ಅಕ್ಸೆಪ್ಟ್ ಮಾಡಿ ಕೇಂದ್ರಕ್ಕೆ ಶಿಫಾರಸು ಕೂಡ ಸಿದ್ದರಾ ನಮ್ಮ ಬೊಮ್ಮಾಯಿಯವರು ಮಾಡಿದರು. ಅದರ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಅಧಿಕಾರ ಇದ್ದಾಗ ನಾವು ಈ ಕೆಲಸವನ್ನು ಮಾಡಿದ್ವಿ. ನರೇಂದ್ರ ಮೋದಿಜಿಯವರು ಹೈದರಾಬಾದ್ಗೆ ಬಂದು ಮಾದಿಗರ ಸಮಾವೇಶ ಮಾಡಿ, ಸಮಾವೇಶದಲ್ಲಿ ಐದು ಲಕ್ಷ ಯುವಕರಿದ್ದರು. ನಾನು ಆ ಸಮಾವೇಶಕ್ಕೆ ಹೋಗಿದ್ದೆ, ವೇದಿಕೆ ಮೇಲೇ ಇದ್ದೆ ನಾನು, ನಾರಾಯಣ ಸ್ವಾಮಿ. ಆ ಸಂದರ್ಭದಲ್ಲಿ ಮೋದಿಯವರು ಹೇಳಿದರು, ಒಳ ಮೀಸಲಾತಿ ಅಂತಕ್ಕಂಥದ್ದು ಸಾಮಾಜಿಕ ನ್ಯಾಯ, ಅದನ್ನು ನಾನು ಕೊಟ್ಟೇ ತೀರ್ತೀನಿ ಅಂಥೇಳಿ ಒಳ ಮೀಸಲಾತಿ ಜಾರಿಗೆ ನಾನು ಬಂದಿದ್ದೇನೆ, ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ, ಅದು ನನ್ನದೇ ಜವಾಬ್ದಾರಿ ಅಂತಕ್ಕಂಥ ಮಾತನ್ನು ಹೇಳಿ ಅವತ್ತು ಘೋಷಣೆ ಮಾಡಿದರು. ಮೂವತ್ತು ವರ್ಷ ನೀವು ಒಂಟಿಯಾಗಿ ಹೋರಾಟ ಮಾಡಿರಿ, ಇನ್ನು ನನ್ನನ್ನು ಕೂಡ ಈ ಹೋರಾಟಕ್ಕೆ ಸೇರಿಸ್ಕೊಳ್ಳಿ, ನಾನು ಒಬ್ಬ ಈ ಸಮುದಾಯದ ಸದಸ್ಯ ಅಂತ ತಿಳ್ಕೊಳ್ಳಿ ಅಂತೇಳಿ ವೇದಿಕೆ ಮೇಲೆ ಭಾಷಣದಲ್ಲೇ ಹೇಳಿ ಸಾಲಿಸಿಟರ್ ಜನರಲ್ ಅವ್ರನ್ನ, ಅಟಾರ್ನಿ ಜನರಲ್ ಅವ್ರನ್ನ ಮತ್ತು ಕಾನೂನು ಇಲಾಖೆ ಅಧಿಕಾರಿಗಳನ್ನು, ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಸಭೆ ಮಾಡಿ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟರು. ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಿಬಿಡಿ, ನನ್ನ ಸರ್ಕಾರ ಒಳ ಮೀಸಲಾತಿ ಕೊಡಲಿಕ್ಕೆ ಬದ್ಧವಾಗಿದೆ, ಒಳ ಮೀಸಲಾತಿ ಯಾವುದೇ ಜನಾಂಗಕ್ಕೆ ಅನ್ಯಾಯ ಅಲ್ಲ, ಒಳ ಮೀಸಲಾತಿ ಕೊಡ್ತಕ್ಕಂಥದ್ದು ಸಾಮಾಜಿಕ ನ್ಯಾಯ ಅಂತೇಳಿ ಸಾಲಿಸಿಟರ್ ಜನರಲ್, ಅಟಾರ್ನಿ ಜನರಲ್ಲೇ ಕೋರ್ಟಿಗೆ ಅಪಿಯರ್ ಆಗಿ ವಾದ ಮಾಡಿದರು. ಸುಪ್ರೀಂ ಕೋರ್ಟು ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಒಂದು ವರ್ಷ ಆಯ್ತು, ಆದೇಶ ಮಾಡಿದರು. ರಾಜ್ಯಗಳು ಯಾರಿಗೆ ಒಳ ಮೀಸಲಾತಿ ಕೊಡಬೇಕು ಅವ್ರಿಗೆ ಕೊಡುವಂಥ ಅಧಿಕಾರ ಇದೆ. ಒಳ ಮೀಸಲಾತಿ ಸಾಮಾಜಿಕ ನ್ಯಾಯ, ಅದರಲ್ಲೂ ಅತ್ಯಂತ ಹಿಂದುಳಿದಂಥವ್ರಿಗೆ ವೇಟೇಜ್ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು ರಾಜ್ಯ ಸರ್ಕಾರಗಳಂತಕ್ಕಂಥ ಆದೇಶವನ್ನು ಮಾಡಿದರೂ ಕೂಡ ಒಂದು ವರ್ಷದಿಂದ ಅದನ್ನು ಅನುಷ್ಠಾನಕ್ಕೆ ತರಲಿಲ್ಲ. ನಮ್ಮ ನೆರೆ ರಾಜ್ಯ ತೆಲಂಗಾಣದವರು, ಆಂಧ್ರದವರು ಮತ್ತು ಹರಿಯಾಣದವರು, ಪಂಜಾಬ್ದವರು, ತಮಿಳ್ನಾಡಿನವರು ಈಗಾಗಲೇ ಜಾರಿಗೆ ತಂದರು, ಒಳ ಮೀಸಲಾತಿ ಕೊಟ್ಬಿಟ್ರು. ಆದರೆ ಸಿದ್ದರಾಮಯ್ಯನವ್ರ ಸರ್ಕಾರ ಮೋಸ ಮಾಡ್ತಾಯಿದೆ. ಮತ್ತೆ ಒಂದು ಹೊಸ ಕಮಿಷನ್ ನೇಮಿಸಿದೆ. ಸುಪ್ರೀಂ ಕೋರ್ಟ್ ಆದೇಶ ಆದಮೇಲೆ ಹೊಸ ಕಮಿಷನ್ ನೇಮಿಸ್ತಕ್ಕಂಥದ್ದು ಕಾನೂನು ಬಾಹಿರವಾದಂಥ ಕೆಲಸ, ಅದು ಮಾಡಬಾರ್ದು. ಉಳಿದವರೆಲ್ಲ ಮಾಡಿದರು, ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ರು, ಮಾಡಿ ಕೊಟ್ಬಿಟ್ರು. ಇವರು ಮತ್ತೊಂದು ಕಮಿಷನ್ ನೇಮಿಸಿದ್ದಾರೆ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು. ಅವರು ನಲವತ್ತು ದಿವಸದಲ್ಲಿ ಮಾಡಿಕೊಡ್ತೀನಿ ಅಂದಿದ್ದರು, ಆರು ತಿಂಗಳಾಯಿತು, ಇವತ್ತಿಗೂ ಆಗಿಲ್ಲ. ಅದಕ್ಕಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಇದನ್ನು ಜಾರಿ ಮಾಡದೆ ಹೋದರೆ ಆಗಸ್ಟ್ ಒಂದನೇ ತಾರೀಕಿನ ನಂತರ ನಮ್ಮ ಹೋರಾಟವನ್ನು ಉಗ್ರ ಮಾಡ್ತೇವೆ. ಆಗಸ್ಟ್ ಹದಿನೈದರ ನಂತರ ಸರ್ಕಾರದ ವಿರುದ್ಧ ಅಸಹಕಾರ ಚಳವಳಿ ಮಾಡ್ತೇವೆ. ಸರ್ಕಾರ ನಡೆಸಲಿಕ್ಕೆ ಬಿಡೋದಿಲ್ಲ, ಆಡಳಿತ ಮಾಡಲಿಕ್ಕೆ ಬಿಡೋದಿಲ್ಲ. ಇಡೀ ರಾಜ್ಯದಲ್ಲಿ ಇವತ್ತು ನಮ್ಮ ಜನಾಂಗ ರೆಡಿ ಆಗಿ ಕೂತಿದ್ದಾರೆ, ಯುವಕರೆಲ್ಲ ರೆಡಿ ಆಗಿದ್ದಾರೆ. ಉದ್ಯೋಗ ಇಲ್ಲ, ಶಿಕ್ಷಣ ಇಲ್ಲ, ಬಡತನ, ಅವರೆಲ್ಲ ಇವತ್ತು ರೋಷ ಹೋಗಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇನೆ, ಒಂದನೇ ತಾರೀಕಿನೊಳಗಾಗಿ ನೀವೊಂದು ನಿರ್ಣಯಕ್ಕೆ ಬನ್ನಿ, ಹದಿನೈದನೇ ತಾರೀಕಿನೊಳಗಾಗಿ ಆದೇಶವನ್ನು ಜಾರಿ ಮಾಡಿ. ನಿಮ್ಮದು ಹೆಂಗಿದ್ರು ಹನ್ನೊಂದನೇ ತಾರೀಕಿನಿಂದ ಅಧಿವೇಶನ ಶುರು ಆಗ್ತದೆ. ಇದೇ ಅಧಿವೇಶನದಲ್ಲಿ ನೀವು ಸದನದ ಮುಂದಿಟ್ಟು ಆದೇಶವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಹುಟ್ಟು ನೆಪ ಹೇಳಬೇಡಿ, ಡಾಟಾ ಇಲ್ಲ, ಅದು ಇಲ್ಲ. ಎಲ್ಲ ಕಾಲದಲ್ಲೂ ಡಾಟಾ ಅದು. ಇವತ್ತು ದೇಶದಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿ ಡಾಟಾದ ಮೇಲೇ ಆಡಳಿತ ನಡೀತಾ ಇದೆ. ನೀವು ಸರ್ಕಾರ ನಡೆಸ್ತಾ ಇದ್ದೀರಿ ಅದೇ ಡಾಟಾದ ಮೇಲೆ. ಅದೇ ಡಾಟಾದ ಮೇಲೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅನುದಾನ ಒದಗಿಸ್ತಾ ಇದ್ದೀರಿ.
ಸೌಲಭ್ಯಗಳನ್ನ ಕೊಡ್ತಾ ಇದ್ದೇವೆ. ಅವೆಲ್ಲವನ್ನು ಅದೇ ಡಾಟಾದ ಮೇಲೆ ಅಲ್ಲ ನೀವು ಮಾಡೋದು, ಅದೇ data ಇಟ್ಕೊಂಡು ಮಾಡಿ.
Sir supreme court sir
ಮಾಧುಸ್ವಾಮಿಯವರು ಮಾಡಿದಂಥ ವರದಿ, ಸದಾಶಿವ ಆಯೋಗ ಮಾಡಿದಂಥ ವರದಿ ಅತ್ಯಂತ ಶಾಸನಬದ್ಧವಾಗಿರ್ತಕ್ಕಂಥ ವರದಿ ಅದು. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಅಲ್ಲ ಸರ್, ಅಲ್ಲ ಸುಪ್ರೀಂ
ಅವ್ರಿಗೆ ಇವರು ಭಯ ಹುಟ್ಟಿಸ್ತಾ ಇದ್ದಾರೆ, ನಿಮ್ಮನ್ನು ಎಸ್ ಸಿ ಅಂತ ತೆಗಿತಾರಂತ ಲಂಬಾಣಿ ಜನಾಂಗಕ್ಕೆ ಕೇಳೋದು, ಎಸ್ ಸಿ ಅಂತ ತೆಗಿತಾರಂತ ಬೋವಿ ಜನಾಂಗಕ್ಕೆ ಕೇಳೋದು. ನಮ್ಮ ಸರ್ಕಾರ ಬೊಮ್ಮಾಯಿಯವರಿದ್ದಾಗ ಬೊಮ್ಮಾಯಿಯವ್ರು ನಾನು ಕೇಳಿದ್ರು, ಕೇಂದ್ರ ಸರ್ಕಾರದಿಂದ ಒಂದು ಪತ್ರ ಬಂದಿತ್ತು. ಏನು ಬಂದಿತ್ತು? ಲಂಬಾಣಿ ಬೋವಿ ಜನಾಂಗದವ್ರನ್ನ ತೆಗಿಬೇಕು ಅಂತ ಕೆಲವರು ಕೋರ್ಟ್ಗೆ ಹೋಗಿದಾರ, ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ. ನಮ್ಮ ಅಭಿಪ್ರಾಯ, ನಾನು ಅವರು ಕೂತ್ಕೊಂಡು ಲೆಟರ್ ಸೆಕ್ರೆಟರಿ ಕರೆದು ಡ್ರಾಫ್ಟ್ ಮಾಡಿ, ಯಾವುದೇ ಕಾರಣಕ್ಕೂ ಈಗಿರ್ತಕ್ಕಂಥ ನೂರೊಂದು ಜಾತಿಯಲ್ಲಿ ಯಾವುದನ್ನು ತೆಗಿಬಾರ್ದು, ಯಾವುದನ್ನು ಸೇರಿಸಬಾರ್ದು. ನೂರೊಂದು ಜಾತಿನೂ ಎಸ್ ಸಿ ಅಲ್ಲಿರ್ಬೇಕು. ಲಂಬಾಣಿ ಬೋವಿಗಳು ಈಗಾಗಲೇ ನಲವತ್ತು ವರ್ಷ ಆಗಿದೆ, ಅವರು ಎಸ್ ಸಿ ಅಲ್ಲಿರಲಿ ಅಂತಕ್ಕಂಥ ವರದಿಯನ್ನು ಕೇಂದ್ರಕ್ಕೆ ಸರಿಸಿ ಕಳಿಸಿ ನಾವು ಈ ಒಳ ಮೀಸಲಾತಿಯನ್ನು ಫೈನಲೈಸ್ ಮಾಡಿ. ಇದು ಅವ್ರಿಗೆ ಗೊತ್ತಾಗ್ಲಾರ್ದೇ ಪಾಪ ಅವ್ರಿಗೆ ಮಿಸ್ಗೈಡ್ ಮಾಡಿದ್ರು, ನಿಮ್ಮನ್ನು ತೆಗಿತಾರಂತ ಕಾಂಗ್ರೆಸ್ನವ್ರು ಓಡಾಡಿ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಒಳಗೆ ಯಡಿಯೂರಪ್ಪನವ್ರ ಮನೆಗೆ ಕಲ್ಲು ಹೊಡಿಸಿ ಕುತಂತ್ರ ಮಾಡಿ ಆ ಜನಾಂಗಕ್ಕೆ ಭಯ ಹುಟ್ಟಿಸ್ತಕ್ಕಂಥ ಕೆಲಸ ಮಾಡಿ. ಇವತ್ತು ಅವ್ರಿಗೆ ಅರ್ಥ ಆಗಿದೆ, ಓ ನಮಗೆ ನಾಲ್ಕೂವರೆ ಪರ್ಸೆಂಟ್ ಮಾಡಿದಾರ, ನ್ಯಾಯ ಕೊಟ್ಟಿದಾರ, ನಮಗೆ ಅನ್ಯಾಯ ಆಗೋದಿಲ್ಲ ಅಂತ ಒಪ್ಪಿ ಇವತ್ತು ಆ ಜನಾಂಗದ ಅನೇಕ ಮುಖಂಡರು ಇವತ್ತು ಅದು ಬೇಗನೆ ಜಾರಿ ಆಗಲಿ ಅಂತ ಹೇಳ್ತಾ ಇದ್ದಾರೆ.
ಸರ್, ಆದೇಶ ಇದ್ದರು, ಸುಪ್ರೀಂ ಕೋರ್ಟ್ ಆದೇಶ ಇದ್ದರು ಇಲ್ಲಿ.
ದುರಾಡಳಿತ, ಸುಪ್ರೀಂ ಕೋರ್ಟ್ ಆದೇಶನ ಪಾಲಿಸೋದಿಲ್ಲ.
ಅಲ್ಲ ಸರ್, ನೀವು ನೀವು ಈಗ ಆದೇಶದ ಪಾಲನೆ ಮಾಡಿಲ್ಲ.
ತಪ್ಪದಿ ಕೋರ್ಟ್ ಹಾಕಿದರೆ ಕೋರ್ಟ್ನಲ್ಲಿ ಎಷ್ಟು ದಿವಸ ನಡೀತದ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ನಾಳೆನೇ ನ್ಯಾಯ ಸಿಗ್ತದೆ. ನಾವು ಕೇಳ್ತೀವಿ, ಸರ್ಕಾರಕ್ಕೆ ಅಧಿಕಾರ ಕೊಟ್ಟ ಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಅಂದರೆ ಈ ನೆಲದ ಕಾನೂನು, ಈ ದೇಶದ ಕಾನೂನು, ಲಾ ಆಫ್ the land ಮಾಡಬೇಕು.
ಅಲ್ಲ ಸರ್, ನೀವೇ ಹೇಳಿದ್ರಿ ಒಂದು ವರ್ಷ ಆಯಿತು, ಎರಡು ವರ್ಷ.
ಸರ್, ಖರ್ಗೆ ಅವರು
ಅಸ್ಪೃಶ್ಯ ಜನಾಂಗದವರು ಈ ಸರ್ಕಾರದ ವಿರುದ್ಧ ಬಂಡು ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ.
ಸರ್ ಖರ್ಗೆ ಅವರು ಖರ್ಗೆ ಅವರು ಸಮುದಾಯ
ಅಲ್ಲ ಸರ್, ಸರ್ಕಾರ
ಅವರು ಮಾಡೋ ಪ್ರಶ್ನೆ ಬರೋದಿಲ್ಲ.
ಬರೋಲ್ಲ ಬರೋಲ್ಲ.
ಹೊಟ್ಟೆ ತುಂಬಿದವ್ರಿಗೆ ಕೇಳಿ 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 ಸಮುದಾಯದ ಚಿಂತೆ ಇರುವುದಿಲ್ಲ ಕೆಲವ್ರಿಗೆ.
ಅಲ್ಲ, ಅವ್ರ ಸಮುದಾಯನೂ ಇವತ್ತ ಇದೆ ಅಲ್ಲ ಈಗ ಒಳ ಮೀಸಲಾತಿ ಒಳಗೆ.
ನಮ್ಮ ಕಡೆ ಉತ್ತರ ಕರ್ನಾಟಕದವನ ಇದ್ದೇನೆ ನಾನು, ನಿಮ್ಮವನ ಇದ್ದೇನೆ. ಒಂದು ನಾಡು ನುಡಿ ಅದ, ಉಂಡವ್ರೇನು ಬಲ್ಲರಪ್ಪ, ಉಪವಾಸ ಇದ್ದವ್ರು ಸುದ್ದಿ ಅದು. ಉಂಡವ್ರೇನು ಬಲ್ಲರು, ಹೊಟ್ಟೆ ತುಂಬಿದವ್ರಿಗೆ ಉಪವಾಸ ಇದ್ದವ್ರದ್ದು ಗೊತ್ತಾಗೋದಿಲ್ಲ.
ಅಂದ್ರೆ ಸಮಾಜ ಕಳಕಳಿ ಇಲ್ಲ ಅಂತ ಅವ್ರಿಗೆ.
ಸರ್, ಈಗ ಕಾಂಗ್ರೆಸ್ ಸರ್ಕಾರ
ಸಾಮಾಜಿಕ ಕಳಕಳಿ ಕಾಳಜಿ ಇದ್ರೆ ಹೇಳಬೇಕಾಗಿತ್ತು, ಮಾಡಿಸ್ಬೇಕಾಗಿತ್ತು.
ಅವ್ರ ಸಮುದಾಯಕ್ಕೂ ಅನುಕೂಲ ಆಗುತ್ತೆ.
ಅಲ್ಲ ಸರ್, ಈಗ ಕಾಂಗ್ರೆಸ್ಸಲ್ಲಿ
ಅದೇ ಅವ್ನು ನಮ್ಮ ಸಮುದಾಯದವ್ರಲ್ಲ, ಅವ್ರೇನು ಬೇರೆ
ಅದೇ
ಸರ್, ಈಗ
ಏನು?
ಅಂದ್ರೆ ಅವ್ರ
ಸರ್ ಕಾಂಗ್ರೆಸ್.
ಎಲ್ಲಿ ಬರ್ತಾ ಇಲ್ಲ
ಕಾಂಗ್ರೆಸ್ನಲ್ಲಿರುವಂಥ ಸರ್
ನಾನು ಹೇಳಲಿಕ್ಕೆ ಬಯಸ್ತೇನೆ ಒಂದೇ ಶಬ್ದದಲ್ಲಿ, ಉಪವಾಸ ಇದ್ದವ್ರ ಸುದ್ದಿ ಹೊಟ್ಟೆ ತುಂಬಿದವ್ರು ಗೊತ್ತಾಗೋದಿಲ್ಲ. ಉಂಡವ್ರು ಏನು ಬಲ್ಲರಪ್ಪ, ಉಪವಾಸ ಇದ್ದವ್ರು ಸುದ್ದಿ.
ಅಲ್ಲ ಸರ್, ಪ್ರಿಯಾಂಕ ಖರ್ಗೆ ಅವರು ಟೀಕೆ ಮಾಡ್ತಾರ, ಪ್ರಿಯಾಂಕ ಖರ್ಗೆ ಅವರು ಟೀಕೆ ಮಾಡ್ತಾರ.
ಸರ್, ಈಗ ಕಾಂಗ್ರೆಸ್ನಲ್ಲಿ ಸರ್, ಇಲ್ಲಿ ಕೇಳಿ ಸರ್,
ಪ್ರಿಯಾಂಕ್ ಖರ್ಗೆ ಅವರು ಸಚಿವರಿದ್ದಾರೆ, ಅವರಿಗಾದ್ರೂ ಅಟ್ಲೀಸ್ಟ್ ಗೊತ್ತಾಗಬೇಕಾಗಿತ್ತಲ್ಲ ಇದ್ರ ಬಗ್ಗೆ.
ಅವ್ರಿಗೆ ಯಾವ್ಯಾವಾಗ ಚುನಾವಣೆಗಳು ಬರ್ತಾವ ಆ ಟೈಮ್ದಲ್ಲಿ ಕುದುರೆ ಮುಂದೆ ಹುಲ್ಲು ಹಿಡದಂಗೆ ಈ ಮೀಸಲಾತಿ ವರ್ಗೀಕರಣ ತೋರಿಸ್ತಾರೆ. ನಾವು ಅಧಿಕಾರಕ್ಕೆ ಬಂದ ಮರ್ದನ ಮಾಡ್ತೇವೆ. ಇದೇ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಒಳಗೆ ಇದೇ ಖರ್ಗೆ ಅವರು ಅಧ್ಯಕ್ಷರು ಹೌದಲ್ಲ?
ಸರ್, ಬಿ ಜೆ ಪಿಗಿರೋ ಆ ಸಮುದಾಯ ಆದರೂ ಅವ್ರು ಕಟ್ಕೊಂಬಂದು ನಿಮ್ಮ ಜೊತೆಗೆ ಹೋರಾ ಈಗ ಒಳ ಮೀಸಲಾತಿಗೆ ನಿಮ್ಮ ಸಮುದಾಯ ಮಾತ್ರ ಜಾಸ್ತಿ ಹೋರಾಟಕ್ಕೆ ಹೋದ್ರು.
ಇಲ್ಲ, ಮಾಡ್ತಾ ಇದ್ದೆ. ಇಲ್ಲ, ನಮ್ಮ ಸಮುದಾಯ ಅಷ್ಟೇ ಅಲ್ಲ, ಎಲ್ಲರೂ ಮಾಡ್ತಾ ಇದ್ದಾರೆ. ಈಗ ಚಲವಾದಿ ನಾರಾಯಣ ಸ್ವಾಮಿ ಮಾಡ್ತಾ ಇದ್ದಾನ.
ಇಲ್ಲ ಕ ಆದರೆ ನಿಮ್ಮ ಸಮುದಾಯ ಅಷ್ಟು.
ಇಲ್ಲ, ಕೇಳಿ ಕೇಳಿ ಪೂರ ನಮ್ಮ ರಾಜೀವ್ ಮಾಡ್ತಾ ಇದ್ದಾನ, ಉಳಿದವ್ರು ಎಲ್ಲರೂ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಎಲ್ಲರೂ ಉಪಜಾತಿಯವರೆಲ್ಲರೂ ಅದನ್ನು ಒಪ್ಪಿದ ಮೇಲೆ ಮಾಡೀವಿ ನಾವು. ನಮ್ಮ ಸರ್ಕಾರ ಇದ್ದಾಗ ಬೊಮ್ಮಾಯಿ ಅವರು ಎಲ್ಲ ಸಮುದಾಯದವ್ರನ್ನೂ ಕರೆದು ಮೀಟಿಂಗ್ ಮಾಡಿ ವರ್ಷಗಟ್ಟಲೆ ಟೈಮ್ ತೊಗೊಂಡು.
ನೀವು ಇಷ್ಟೆಲ್ಲ ಸಮುದಾಯದವ್ರು ಸೇರಿದ್ರು ಕೂಡ ಒಬ್ಬ ಸಿದ್ದರಾಮಯ್ಯನವ್ರನ್ನ ಇದು ಮಾಡೋಕ್ಕಾಗ್ತಿಲ್ಲ, ಟ್ಯಾಕಲ್ ಮಾಡೋಕ್ಕಾಗ್ತಿಲ್ಲ.
ಪ್ರಭು ಚವ್ಹಾಣ್ ವಿರೋಧಿಸಿದ್ರಲ್ಲ ಸರ್ ಸರ್ ನಿಮ್ಮಲ್ಲಿ
ಆಮೇಲೆ ಅದೇ ಕಮ್ಮಿ ಅದೇ ಸರ್ಕಾರದಲ್ಲಿ ಇರ್ತಕ್ಕಂಥ ಸಾಕಷ್ಟು ಜನ ಎಸ್ ಸಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಸಚಿವರಿದ್ದಾರೆ, ಶಾಸಕರಿದ್ದಾರೆ, ಯಾರು ಧ್ವನಿ ಎತ್ತಾ ಇಲ್ಲ ಸರ್ಕಾರದ ವಿರುದ್ಧ.
ನಾನೇನು ಹೇಳಿದೆ ನಿಮಗೆ? ಉಂಡವ್ರೇನು ಬಲ್ಲರು, ಉಪವಾಸ ಇದ್ದವ್ರ ಸುದ್ದಿ.
ಸರ್ ನಿಮ್ಮಲ್ಲಿ ಪ್ರಭು ಚವ್ಹಾಣ್ ಅವರು ವಿರೋಧಿಸಿದ್ರಲ್ಲ ಸರ್?
ಹೊಟ್ಟೆ ತುಂಬಿದವರು ಎಂದೂ ಹೋರಾಟ ಮಾಡೋದಿಲ್ಲ. ನಮ್ಮಲ್ಲಿ ಕೆಲವರು ಹೆಂಗಿದ್ದಾರೆ ಹೇಳೇನು? ಈ ಕೊಳಚೆ ಗುಂಡಿ ಒಳಗೆ ಬಿದ್ದಂಥ ಒಬ್ಬ ದಲಿತನ್ನ, ಬಲಿತ ದಲಿತ, ಹೊಟ್ಟೆ ತುಂಬಿದ ದಲಿತ, ಆ ಗುಂಡಿ ಮೇಲ್ಗಡೆ ನಿಂತು ನೀ ಮ್ಯಾಲೆ ಬಾ ನಾ ಅದೇನೆ, ನೀ ಮ್ಯಾಲೆ ಬಾ ನಾ ಅದೇನೆ ಅಂತ ಕರೆದಂಗದು. ಅವರು ಕೊಳಚೆ ಗುಂಡಿ ಒಳಗೆ ಬಿದ್ದಾರ, ಅವ್ರನ್ನ ಎತ್ತುವಂಥ ಪ್ರಯತ್ನ ಕೈ ಹಾಕಿ ಹಿಡಿದು ಎತ್ತುದಿಲ್ಲ, ನೀ ಮ್ಯಾಲೆ ಬಾ ನಾ ಅದೇನು ನಿನ್ನ ಸಲಾಗಿರ್ತಾನೆ.
ಸರ್, ನಿಮ್ಮಲ್ಲಿ ಪ್ರಭು ಚವ್ಹಾಣ್ ಅವರು ಮತ್ತೆ ವಿರೋಧ ಮಾಡಿದ್ರಲ್ಲ ಸರ್, ಪ್ರಭು ಚವ್ಹಾಣ್ ಅವರು ಬ್ಯಾಡ ಅಂತೇಳಿ ಒಳ ಮೀಸಲಾತಿ ವಿರೋಧ ಮಾಡಿದ್ರು.
ಹಾಂ, ಪ್ರಭು ಚವ್ಹಾಣನು ಆ ಕಮಿಟಿ ಒಳಗಿದ್ದ, ನಿಮಗೆ ಗೊತ್ತಿರಲಿ. ಆ ಕಮಿಟಿ ವಿಷಯನೂ ಹೇಳ್ಬಿಡ್ತೀನಿ. ನನ್ನೇ ಅಧ್ಯಕ್ಷ ಮಾಡಿದ್ರು, ನಾ ಸೀನಿಯರ್ ಅಂತ, ಯಾರು? ಬೊಮ್ಮಾಯಿ. ಅವಾಗ ನಮ್ಮ ನೂರೊಂದು ಜಾತಿಯವರು ಬೇರೆ ಬೇರೆಯವ್ರಿಗೆ ಸಂಶಯ ಬರಬಾರ್ದು, ನಾ ಏನರ ವರದಿ ಕೊಟ್ಟರೆ ನಾಳೆ ಅದ್ರ ಮೇಲೆ ಅಪನಂಬಿಕೆ ಆಗಬಾರ್ದು ಅಂಥೇಳಿ ಎಸ್ ಸಿ ಸಮುದಾಯಕ್ಕೆ ಅಲ್ಲದ ಲಿಂಗಾಯತ ಸಮುದಾಯದ ಮಾಧುಸ್ವಾಮಿಯವ್ರನ್ನ ಅಧ್ಯಕ್ಷ ಮಾಡಿಸಿದೆ. ಅದರ ಸಲಾಗಿ ಲೇಟ್ ಆಯಿತು, ನಾ ಬ್ಯಾಡ ಅಂದದಕ್ಕೆ. ನಿಮ್ಮನ್ನು ಬಿಟ್ಟು ಮಾಡ್ಲಿಕ್ಕೆ ಆಗೋದಿಲ್ಲ, ನಿಮ್ಮನೆ ಹೆಂಗೆ ಮೆಂಬರ್? ನಾನು ನಾನೇ ಸ್ವಯಂ ಒಪ್ಕೊಳ್ತೀನಲ್ಲ, ನಾನು ಮೆಂಬರಾಗಿ ಅವ್ರ ಜೊತೆಯಲ್ಲಿ ಕೂತು ಅವ್ರಿಗೆ ಗೈಡ್ ಮಾಡ್ತೀನಿ ಅಂತ. ಮಾಧುಸ್ವಾಮಿಯವರು ಭಾಳ ವೈಜ್ಞಾನಿಕವಾಗಿ ಮಾಡಿದ್ರು. ಅವರೇನು ಯಾವ ಸಮುದಾಯಕ್ಕೆ ಸೇರಿದವರಲ್ಲ.
ಕಾನೂನು ಸಚಿವರಿದ್ದರು ಪ್ರಭು ಚವ್ಹಾಣ್.
ಆ ಟೈಮ್ದಲ್ಲಿ ಅದೇ ಪ್ರಭು ಚವ್ಹಾಣ್ ಸಹಿ ಮಾಡಿದಾನ. ನಮ್ಮವನೇ ಇನ್ನೊಬ್ಬ ಅಂಗಾರತ್ತಿದ್ದ ಮಂಗಳೂರಿನ ಮಂತ್ರಿ, ಅವ ಸೈನ್ ಮಾಡಿದಾನ, ನಾನು ಸೈನ್ ಮಾಡಿದ್ದೀನಿ. ಆಮೇಲೆ ಡಾಕ್ಟರ್ ಸುಧಾಕರ್ನು ಬೇರೆ ಜಾತಿ ಗೌಡ್ರನ್ನೂ ಹಾಕ್ಕೊಂಡಿದ್ವಿ, ಲಿಂಗಾಯತರು ಗೌಡ್ರು ಎಲ್ಲ ಜಾತಿಯವ್ರನ್ನೂ ಅದರಾಗ ಸೇರಿಸಿದ್ವಿ, ಬರೀ ಎಸ್ ಸಿ ಮಂದಿ ಇರಬಾರ್ದು ಅಂಥೇಳಿ. ಒಕ್ಕಲಿಗರ ಸಮುದಾಯದ ಗೌಡ ಸುಧಾ ಡಾಕ್ಟರ್ ಸುಧಾಕರ್ ಮೆಂಬರ್ ಮಂತ್ರಿ, ಮಾಧುಸ್ವಾಮಿ ಲಿಂಗಾಯತ್ ಚೇರ್ಮನ್. ನಾವು ಉಪಜಾತಿಗಳು, ಅಂಗಾರ ಒಂದು ಜಾತಿ ಅವ, ಪ್ರಭು ಒಂದು ಜಾತಿ ಅವ, ಚವ್ಹಾಣ ನಾನು ಒಂದು ಜಾತಿ ಅವ, ಎಲ್ಲರನ್ನೂ ಸೇರಿಸೇ ಮಾಡಿದ್ವಿ ಭಾಳ ವೈಜ್ಞಾನಿಕವಾಗಿ.